ತುಂಬಾ ಜನ ಇದ್ದೀರಾ, ನಾನು ಇಷ್ಟು ಜನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಹೇಗಿದ್ದೀರಾ ಎಲ್ಲ? ರಾಮಾಚಾರಿ ನೋಡ್ತಾ ಇದ್ದೀರಾ? ಎಲ್ಲರೂ ನೋಡ್ತೀರಾ? ಹೌದಾ, thank you.
ರಾಮಾಚಾರಿ ನೋಡ್ತೀವಿ ಅಂಡ್ ನೋಡ್ತಾ ಇದ್ದೀವಿ, ಕರೆಕ್ಟಾ? <laughs> Yes sir.
So ಈ ರಾಮಾಚಾರಿ ಅನ್ನೋ ಜರ್ನಿ ಏನಿದೆ, ನೀವು ಆ ಹೆಸರಿಗಿರೋ ಪವರ್ನ ಮೂರು ಸಾಂಗ್ಗಳಲ್ಲಿ ಕೇಳಿದ್ರಿ. ಮೂರು ಸಾಂಗಿಗೂ ಒಂದೊಂದು ಪವರ್ ಇದೆ, ಮೂರು ವ್ಯಕ್ತಿತ್ವಕ್ಕೂ ಒಂದೊಂದು ಪವರ್ ಇದೆ. ಅದೇ ಹೆಸರನ್ನ ಇಟ್ಕೊಂಡು ಸೀರಿಯಲ್ ಮಾಡ್ತೀನಿ ಅಂದರು, ಅದಕ್ಕೆ ನನಗೆ ರಾಮಾಚಾರಿ ರೋಲ್ ಕೊಡ್ತೀನಿ ಅಂದರು, ಭಯ ಆಯಿತು. ಆಲ್ಮೋಸ್ಟ್ ಒಂದು ಸೀರಿಯಲ್ ಶುರು ಆದಮೇಲೆ ಒಂದು 6 ತಿಂಗಳ ತನಕ ನಮಗೆ ಒಂದು ಭಯ, ಆತಂಕದಲ್ಲೇ ಇದ್ವಿ. ಜನ ಹೆಂಗೆ ನೋಡ್ತೀರಾ ಆ ಸೀರಿಯಲ್ನ, ರಾಮಾಚಾರಿಗೆ ಹೆಂಗೆ ಲಿಂಕ್ ಮಾಡ್ಕೋತೀರಾ ಅಂತ. ಬಟ್ ನೀವು ಮೊದಲನೇ 6 ತಿಂಗಳಿಗೆ ಫುಲ್ಲು ಪ್ರೀತಿ ಕೊಟ್ಟು ಆ ಸೀರಿಯಲ್ ಮೇಲೆ, ಈ ಪಾತ್ರದ ಮೇಲೆ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ ಅಂದರೆ, ಮೊನ್ನೆಗೆ 3 ವರ್ಷ ಆಯಿತು ನಮ್ಮ ಸೀರಿಯಲ್ ಶುರುವಾಗಿ. 3 ವರ್ಷನೂ ನೋಡಿದ್ದೀರಾ? <laughs> ಸೊ ಹಾಗಾಗಿ ಆ ಜರ್ನಿ ತುಂಬ ಖುಷಿ ಆಗುತ್ತೆ. ಅದರಲ್ಲಿ ನಾವು ಎಷ್ಟೋ ನರಕಗಳು ನೋಡಿರ್ತೀವಿ, ಹಗಲು ರಾತ್ರಿ ಕೆಲಸ ಮಾಡಿರ್ತೀವಿ, ನಿದ್ದೆ ಊಟ ಎಲ್ಲ ಬಿಟ್ಟಿರ್ತೀವಿ, ನಿಮ್ಗಳ ಥರನೇ ಕಷ್ಟಪಟ್ಟಿರ್ತೀವಿ. ಆದರೆ ಆ ಕಷ್ಟಕ್ಕೆಲ್ಲ ಪ್ರತಿಫಲ ಏನು ಗೊತ್ತಾ? ಈಗ ನೀವು ಕಿರ್ಚಿದ್ರಲ್ಲ, ಅದೇ ನನಗೆ ನಿಜವಾಗ್ಲೂ ಖುಷಿ ಆಗತ್ತೆ ಅದು. ಸೊ ಹಾಗಾಗಿ thank you, ತುಂಬ ಖುಷಿ ಆಯಿತು. ಆಮೇಲೆ ನನ್ನ ಯಾವ ಸ್ಟೇಜಿಗೆ ಕರೆಸಿದ್ರು ನಾವು ಒಂದು ಸ್ವಲ್ಪ ಯೂತ್ನ ಮೋಟಿವೇಟ್ ಮಾಡೋದು ಒಂದು ಸ್ವಲ್ಪ ಅಭ್ಯಾಸ ಇದೆ, ಹಾಗಾಗಿ ಅದನ್ನ ಮಾಡ್ಬಿಡ್ತೀವಿ. <laughs> ಮೇಜರ್ ಆಗಿ ನಾವೆಲ್ಲ ಹುಟ್ತೀವಿ, ಸಾಯ್ತೀವಿ. ಆದರೆ ಆ ಜರ್ನಿಯಲ್ಲಿ ನಾವು ಏನು ಮಾಡಬೇಕು ಅಂತ ಅಂದ್ರೆ ಏನು ಮಾಡಬೇಕು ಅನ್ನೋ ಒಂದು ಕ್ಲಾರಿಟಿನೇ ಇರಲ್ಲ ನಮ್ಗಳಿಗೆ. ಹಾಗಾಗಿ ಅಫ್ಕೋರ್ಸ್ ನೀವೆಲ್ಲ ಎಂಟರ್ಟೈನ್ಮೆಂಟ್ ನೋಡಕ್ಕೆ ಬಂದಿದ್ದೀರಾ, ಫುಲ್ ಎಂಜಾಯ್ ಮಾಡಕ್ಕೆ ಬಂದಿದ್ದೀರಾ. ಒಂದು ಸ್ವಲ್ಪ ಸೀರಿಯಸ್ ಆಗಿರೋ ವಿಷಯ ಹೇಳ್ತೀನಿ. ಅಂದರೆ ಹುಟ್ಟಿದಾಗ್ಲಿಂದ ಸಾಯೋ ತನಕ ಮಧ್ಯದಲ್ಲಿ ಒಬ್ಬ ಮನುಷ್ಯಂಗೆ ಒಂದು ಕ್ಲಾರಿಟಿ ಅಂತ ಬರುತ್ತೆ, ಏನು ಮಾಡಬೇಕು ಅಂತ ಜೀವನದಲ್ಲಿ. ಸೊ ಆ ಕ್ಲಾರಿಟಿ ಬಂದಾದ್ಮೇಲೆ 4 ವಿಷಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೇಕು ನಾವು. ಮೊದಲನೇದು, ಯೂತ್ಗಳಿದ್ದೀರಾ? ಎಲ್ಲರೂ ಯೂತೇನಾ? ಯೂತ್ ಅವ್ರ ಅಪ್ಪ ಅಮ್ಮನೂ ಕಾಣ್ತಾವ್ರ ನನಗೆ ಇಲ್ಲೆಲ್ಲ. <laughs> ಸೊ 4 ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಮೊದಲನೇದು, ಇದೇ ಮೂರನೇ ರಾಮಾಚಾರಿ ಇದೇ ಮಾತುಗಳನ್ನ ಹೇಳ್ತಾರೆ, ಹುಚ್ಚು ಕನಸುಗಳನ್ನ ಕಾಣಿ, ಆಯ್ತಾ? ನಿಮ್ಮ ಕನಸುಗಳು ಎಷ್ಟು ಹುಚ್ಚುತನ ಇರಬೇಕು ಅಂದ್ರೆ, ನೀವು ಬೇರೆ ಯಾರಿಗಾರು ನಿಮ್ಮ ಕನಸು ಹೇಳಿದ್ರೆ ಹುಚ್ಚ ಅಂತ ಆಡ್ಕೊಂಡು ನಗಬೇಕು, ಆ ಥರ ಕನಸುಗಳು ಕಾಣಿ. ಎರಡನೇದು, ಆ ಕನಸನ್ನು ಗುರಿ ಮಾಡ್ಕೊಳ್ಳಿ. ಅವಾಗ ನಿಮಗೆ ಆ ಗುರಿ ಮಾಡ್ಕೊಂಡಿದ ತಕ್ಷಣ ಎಷ್ಟು ಹೆಜ್ಜೆ ಇಡಬೇಕು ಅಂತ ಗೊತ್ತಾಗುತ್ತೆ ಗುರಿ ತಲುಪಕ್ಕೆ. ಮೂರನೇದು, ಕಷ್ಟಪಟ್ಟು ಕೆಲಸ ಮಾಡಿ. ಅದು ನೀವೆಲ್ಲರೂ ಮಾಡ್ತಾ ಇದ್ದೀರಾ, ಇನ್ನೂ ಮಾಡಿ. ಬೇರೆ ಯಾವುದನ್ನು ನಂಬೇಡಿ. ದುಡ್ಡು, ಶಕ್ತಿ, ಪವರು, ಬ್ಯಾಕಿಂಗು, ಲಕ್ಕು, ಹಣೆ ಬರ, ಇದು ಯಾವುದು ಸಾಥ್ ಕೊಡಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಪ್ರತಿಫಲ ಸಿಗುತ್ತೆ. ನಾಲ್ಕನೇದು, ಇಷ್ಟೆಲ್ಲ ಮಾಡಿದ್ರು ಕೆಲವು ಸತಿ ಆಗ್ತಾ ಇರಲ್ಲ, ಸಿಗ್ತಾ ಇರಲ್ಲ, ಗೆಲ್ತಾ ಇರಲ್ಲ. ನಾಲ್ಕನೇದು ತಾಳ್ಮೆ ಇಟ್ಕೊಳ್ಳಿ. ತಾಳ್ಮೆ ಒಂದು ನಮ್ಮ ಜೊತೆ ಇದ್ರೆ, ಈ ನಾಲ್ಕನ್ನು ನೀವು ನೀಟಾಗಿ ಮಾಡ್ತಾ ಇದ್ರೆ ಜಗತ್ತಲ್ಲಿ ನೀವು ಏನು ಬೇಕಾದ್ರೂ ಆಗ್ಬೋದು. ಅದಕ್ಕೆ ನಾನೇ ಉದಾಹರಣೆ. ಮೈಸೂರಲ್ಲಿ ಯುವರಾಜ ಕಾಲೇಜಲ್ಲಿ ಓದ್ತಾ ಇದ್ದಿದ್ದು ಹುಡುಗ ಇವತ್ತು ರಾಮಾಚಾರಿ ಸೀರಿಯಲ್ ಹೀರೋ ಆಗಿ ನೀವೆಲ್ಲರೂ ಇಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ ಅಂದರೆ ಅದಕ್ಕೆ ನಾನೇ ಉದಾಹರಣೆ. ನಾನೊಬ್ಬ ಇನ್ನೂ ಏನು ಮಾಡೇ ಇಲ್ಲ, ನಾನು ಒಂದು ಸೀರಿಯಲ್ ಮಾಡಿದ್ದೀನಿ ಅಷ್ಟೇ. ಮುಂದೆ ಸಿನಿಮಾಗಳು ಮಾಡ್ತೀನಿ, ಅದಕ್ಕೂ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ನನ್ನ ಮೇಲೆ ಅಂತ ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you. ಖುಷಿ ಆಯ್ತಾ ಎಲ್ರಿಗೂ? ಹಿಂಗೆ ರಾಮಾಚಾರಿ ನೋಡ್ತಾ ಇರಿ ಪ್ಲೀಸ್. ಇನ್ನು ಒಂದು ವರ್ಷ ಬರ್ಬೋದು.
Thank you so much. ಹೇಳಕ್ಕಾಗಲ್ಲ, ಇನ್ನೂ 2 ವರ್ಷ ಇತಿಹಾಸ ಕ್ರಿಯೇಟ್ ಮಾಡ್ಬೋದು ನಮ್ಮೆಲ್ಲರ ಪ್ರೀತಿಯಿಂದ, ಹೌದಾ?
ನೀವು ನೋಡಿದ್ರೆ ಬರುತ್ತೆ.
ಖಂಡಿತ, ಆಲ್ the very best. ಹಾಗೂ ಖಂಡಿತ ಈಗ ರಾಮಾಚಾರಿ ಜೊತೆ ಸೆಲ್ಫಿ ತಗೋಬೇಕು ಅಂತ ಯಾರ್ಯಾರಿಗೆಲ್ಲ ಅನ್ನಿಸ್ತಾ ಇದೆ? ಓಕೆ, ಇಲ್ಲಿ ಎಲ್ಲರ ಜೊತೆ ಇವಾಗ ಪ್ರತಿ ಸಲ ಒಬ್ಬೊಬ್ಬರ ಹತ್ರ ಸೆಲ್ಫಿ ತಗೊಂಡ್ರೆ ಇವತ್ತಿಡೀ ನಾವು ಕಾರ್ಯಕ್ರಮ ಮಾಡ್ದಂಗೆ ಅಲ್ವಾ?
ಓ
So will do one thing, ಸದ್ಯಕ್ಕೆ ನೀವೇ ಸ್ಟೇಜ್ ಮೇಲೆ ಎಲ್ಲರೊಟ್ಟಿಗೆ ಒಂದು ಸೆಲ್ಫಿ ತಗೋಬೇಕು.
ಎಸ್, ಮಾಡೋಣ.
ರೆಡಿನಾ? ಅಂಡ್ ಆ ಸೆಲ್ಫಿ ಎಲ್ಲಿರುತ್ತೆ? ಅವರ ಪ್ರತಿ ಪೋಸ್ಟ್ಗಳನ್ನ ನೀವು ಫಾಲೋ ಮಾಡಿ, ಖಂಡಿತ ಬರುತ್ತೆ. ಅಂಡ್ ಸದ್ಯಕ್ಕೆ let's have the sweetest selfie. Ramachari ನಮ್ಮ ಜೊತೆಗೆ ಸೆಲ್ಫಿ ತಗೋತಿದೀವಿ. And let's have Autoliv family. Come on, let's have a huge round of applause.
S, ಸೆಲ್ಫಿಗಿಂತ ಒಂದು ವಿಡಿಯೋ ಮಾಡ್ಬಿಡೋಣ. ಎಲ್ಲ ಒಂದ್ಸತಿ ಹಾಯ್ ಅಂದ್ಬಿಡಿ.
ಓಯ್, ನನ್ ಕರೀತಿದ್ದಾರೆ ಗುರು. ಓ ಮೈ ಗಾಡ್.
ಇಲ್ಲ, ಯಾರು ಗೊತ್ತಿರೋರು, ನಮ್ಮ ಮೈಸೂರವ್ರೆ.
Okay okay, ಸೇ ಒಂದ್ ನಿಮಿಷ, ಎಲ್ರು ಹಾಯ್ ರಾಮಾಚಾರಿ ಅಂತ ಜೋರಾಗಿ ಎಲ್ರು ಒಟ್ಟಿಗೆ. Ready? Come on, 3, 2, 1. Hi Ramachari.
Thank you, thank you so much, thank you.
Thank you so much and ಒಳ್ಳೇದಾಗ್ಲಿ.